ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಫ್ರೆಂಡ್, ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಆ, ಚಿತ್ರ ಆದಂಥ Pinaka ಚಿತ್ರ ಟೀಸರ್ ಬಿಡುಗಡೆ ಆಗಿದೆ. ಫ್ರೆಂಡ್, ನೀವು ಟೀಸರ್ ನೋಡಿರ್ಬೋದು. ಇದು ಒಂಥರ ದೇವರು ಮತ್ತು ಮಂತ್ರವಾದಿ ಮಧ್ಯೆ ನಡೆಯುವಂಥ ಒಂದು ಸಂಘರ್ಷ ಇರಬೇಕು. ಹಿಂದಿನ ಕತೆ ಏನಿದೆಯೋ ಆ ಹಿಂದಿನ ಕತೆ ಹೇಳಕ್ಕೆ ಹೊರಟಿರುವಂತಹ ಒಂದು ಚಿತ್ರ ಅಂತ ತಿಳಿಸ್ತಾ ಇದ್ದಾರೆ. ಸತಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವನು ಲವ್ವರ್ ಬಾಯ್ ಆಗಿದ್ರು. ಇದು ಯಾವುದೇ ಪಿಕ್ಚರ್ ತೆಗೆದ್ರು ಅವರು ಲವ್ ಸ್ಟೋರಿಗಳು ಅತಿ ಹೆಚ್ಚು ಚಿತ್ರಗಳು ಬರ್ತಾ ಇದ್ವು. ಈಗ ಸದ್ಯಕ್ಕೆ ಒಂಥರ ಡಿಫ್ರೆಂಟು ಫಿಲಮ್ ತೆಗಿತಾ ಇದ್ದಾರೆ ಅವರು. ಈಗ ಹೇಳಬೇಕು ಅಂದರೆ ಇದು ಗೋಲ್ಡನ್ ಸ್ಟಾರ್ ಗಣೇಶ್ ಅವರು. ಯಾಕೆಂದರೆ ಅವರು ತೆಗೆದಿರುವಂಥ ಫಿಲಮ್ಗಳೆಲ್ಲ ಲವ್ ಸ್ಟೋರಿಗಳು. ಈಗ ಸದ್ಯಕ್ಕೆ ಅವ್ರು ತೆಗೆದಿರೋದೊಂದು Pinaka ಅಂತ. ಆ, ಏನು ಮಂತ್ರವಾದಿಗಳು, ಮಠ ಮಂತ್ರವಾದಿಗಳು, ದುಷ್ಟಶಕ್ತಿಗಳು ಇರ್ತಾವಲ್ಲ, ಆ ಥರ ಒಂದು ತೆಗೆದಿದ್ರೆ ನೋಡಬೇಕು. ಅವರ ಹೊಸ ಪ್ರಯತ್ನಕ್ಕೆ ಯಶಸ್ವಿಯಾಗಲಿ. ದಯವಿಟ್ಟು ಈ ಚಿತ್ರ ಎಲ್ಲರೂ ಯಶಸ್ವಿಗೊಳಿಸ್ಬೇಕು. ಯಾಕಂದರೆ ಅದು ಹೊಸ ಪ್ರಯತ್ನ. ಅವರು ಸಾಕಷ್ಟು ಡೈಲಾಗ್ ಇದೆ ಹೇಳಿದ್ದಾರೆ. ಆ ಡೈಲಾಗ್ಗಳು ನೀವು ಕೇಳಿರ್ಬೋದು. ಸಾಕಷ್ಟು ಡೈಲಾಗ್ಗಳೆಲ್ಲ ಪಿಕ್ಚರಲ್ಲಿ ಹೇಳಿದ್ದಾರೆ. ಮತ್ತು ಅವರು ಅದ್ಭುತವಾದಂಥ ಗ್ರಾಫಿಕ್ ಆಗಿರ್ಬೋದು, ಅದು ತೋರಿಸಿರುವಂಥ ಬಿ ಜಿ ಎಮ್ ಆಗಿರ್ಬೋದು, ಇಲ್ಲಿ ಎಲ್ಲ ಚೆನ್ನಾಗಿ ಮೂಡಿ ಬಂದಿದೆ. ಅವ್ರು ಗಣೇಶ್ ಬರೋದು ಬೆಂಕಿ ಮೇಲೆ ಬುರುಡೆ ಬುರುಡೆ ಮೇಲೆ ನಡ್ಕೊಂಡ್ ಬರುವಂಥ ಸೀನ್ಸ್ ಒಳ್ಳೆ ಅದ್ಭುತ ಆಗಿದೆ. ಮತ್ತು ಅಲ್ಲಿ ಏನು ಬುರುಡೆಗಳು, ಎಷ್ಟು ಬುರುಡೆಗಳಿದಾವೋ ಅಷ್ಟು ಬುರುಡೆಗಳು ಸೇರಿಸಿ ಇದು ತಾಂಡಿರುವಂಥ ಒಂದು ದೃಶ್ಯ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ Pinaka ಚಿತ್ರದ ಒಂದು ಡಿಫ್ರೆಂಟ್ ಕತೆ ಅಂತ ತಿಳಿಸ್ತಾ ಇದ್ದಾರೆ ಮತ್ತು ಡಿಫ್ರೆಂಟ್ ಆ್ಯಕ್ಟಿಂಗು ಅಂತಲೇ ಹೇಳ್ಬೋದು ನಾವು. ಸದ್ಯಕ್ಕೆ ಈಗ ಹೊಸ ಸ್ಟೈಲಲ್ಲಿ ಬರ್ತಿರುವಂತಹ ಒಂದು ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಆ್ಯಕ್ಟಿಂಗ್ Pinaka ಒಂದು ಟೀಸರ್ ಅಂತೂ ಚೆನ್ನಾಗಿ ಬಂದಿದೆ. ಯಾವುದೇ ಥರ ಇಲ್ಲಿ ಹೋಪ್ಲೆಸ್ ಮಾಡಿಲ್ಲ. ಒಂದು ಚರ್ಚೆ ಆಗಲಿ ಎಲ್ಲ ಅಲ್ಲಿ ಅದ್ಭುತವಾಗಿ ಬಂದಿದೆ. ಸದ್ಯಕ್ಕೆ ಇದು ಚಿತ್ರ ಬಂದಾಗ ನಾವು ನೋಡಿ ಯಶಸ್ವಿ ಮಾಡಿಸ್ಬೇಕಾಗುತ್ತೆ. ಯಾಕೆಂದರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಈ ಚಿತ್ರಕ್ಕೆ ಯಶಸ್ವಿ ಆಗಲಿ ಅಂತ ನಾವು ಕೇಳ್ಕೊಳ್ಳೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ.